ಇವತ್ತು ಯುವ ಬ್ರಿಗೇಡ್ನ ನ ಕಾರ್ಯಕರ್ತ ಸೇರ್ಕೊಂಡು ನಿತ್ಯವೂ ಅವತರಿಪ ಬುದ್ಧಾವತಾರ ಅಂತ ಒಂದು ಕಾರ್ಯಕ್ರಮವನ್ನು ಎಲ್ಲ ಕಡೆ ಮಾಡ್ತಿದ್ದಾರೆ ಬುದ್ಧನನ್ನ ಮಂದಿರಗಳಲ್ಲಿ ಕೂರಿಸಿ ಆತನಿಗೆ ಪೂಜೆಯನ್ನ ಸಲ್ಲಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಅಫ್ಕೋರ್ಸ್ ಅನೇಕರು ಬುದ್ಧನಿಗೆ ಯಾಕೆ ಪೂಜೆ ಬುದ್ಧನನ್ನ ಪೂಜೆ ಮಾಡಬಾರದು ಅಂತೆಲ್ಲ ಹೇಳ್ತಾರೆ ಆದ್ರೆ ಮಹಾಪುರುಷರು ಯಾರೇ ಇದ್ರೂ ಅವರನ್ನ ಗೌರವಿಸಿ ಪೂಜಿಸುವ ಸಂಪ್ರದಾಯ ಹಿಂದೂ ಧರ್ಮದ್ದು ಅಷ್ಟೇ ಏಕೆ ಶಂಕರರು ಆಚಾರ್ಯ ಶಂಕರರು ಸ್ವತಃ ಬುದ್ಧನನ್ನ ಅನೇಕರು ಹೇಳ್ತಾರೆ ಬುದ್ಧನನ್ನ ಬುದ್ಧನ ಅನುಯಾಯಿಗಳನ್ನ ವಿಶೇಷವಾಗಿ ಭಾರತದಿಂದ ಓಡಿಸಿದ್ದು ಆಚಾರ್ಯ ಶಂಕರರು ಅಂತ ವಾಸ್ತವ ಸುಳ್ಳು ಅಂತ ಅನೇಕ ಇತಿಹಾಸಕಾರ ಹೇಳ್ತಾರೆ ಯಾಕೆಂತಂದ್ರೆ ಸ್ವತಃ ಆಚಾರ್ಯ ಶಂಕರ್ರೆ ಬುದ್ಧ ಬುದ್ಧನನ್ನ ಒಂಬತ್ತನೇ ಅವತಾರವಾಗಿ ಸ್ವೀಕಾರ ಮಾಡಿ ಸಮಾಜದ ಮುಂದಿರಿಸಿದ್ರು ಅಂತ ಹೇಳಲಾಗುತ್ತೆ ಬಹಳ ವಿಶೇಷವಾದ ಸಂಗತಿ ಇವತ್ತು ಬುದ್ಧ ಪೂರ್ಣಿಮೆ ಅಂದ್ರೆ ಬುದ್ಧನಿಗೆ ಜ್ಞಾನೋದಯವಾದ ದಿನ ಒಂದು ಎರಡನೇದು ನಾನು ಬಹಳ ಖುಷಿ ಪಟ್ಟು ಬುದ್ಧನನ್ನ ಆಚಾರ್ಯನನ್ನಾಗಿ ಪಡೆದಂತ ಅಪರೂಪದ ದಿವಸ ಇವತ್ತಾಗಿದ್ದರಿಂದ ನಾವೆಲ್ಲರೂ ಇದನ್ನ ಸಂಭ್ರಮಿಸಬೇಕು ಅಂತ ನಮ್ಗನ್ಸುತ್ತೆ ಆ ಕಾರಣಕ್ಕೆ ಇವತ್ತಿನ ದಿನ ಬಹಳ ವಿಶೇಷವಾದ್ದು ಮತ್ತೆ ಎರಡನೇದು ಆರಂಭದಲ್ಲೇ ಹೇಳ್ಬಿಡ್ತೀನಿ ಹುಣ್ಣಿಮೆಯೇ ಅತ್ಯಂತ ವಿಶಿಷ್ಟ ಯಾವಾಗ್ಲೂ ಚಂದ್ರಮಾ ಮನಸೋ ಜಾತಃ ವಾಕ್ಯವನ್ನ ನಾವೆಲ್ಲರೂ ಕೇಳಿದ್ದೀವಿ ಈ ಮನಸ್ಸಿಗೂ ಚಂದ್ರಮನಿಗೂ ತುಂಬಾ ವಿಶೇಷವಾದ ಸಂಬಂಧ ಇದೆ ಹುಣ್ಣಿಮೆಯ ಕಾಲ ಘಟ್ಟದಲ್ಲಿ ಮನಸ್ಸು ಅತ್ಯುನ್ನತ ಸ್ಥಿತಿಯಲ್ಲಿ ಇರುತ್ತೆ ಹೀಗಾಗಿ ಧ್ಯಾನ ಮಾಡೋದು ಬಹಳ ಒಳ್ಳೇದು ಅಂತ ಹೇಳ್ತಾರೆ ತರುಣರು ಯಾರು ಆಲೋಚನೆ ಮಾಡ್ತಿದ್ದೀರೋ ಅವರೆಲ್ಲರೂ ವಿಶೇಷವಾಗಿರುವಂತ ಹುಣ್ಣಿಮೆ ಮತ್ತು ಬುದ್ಧ ಪೂರ್ಣಿಮೆಯು ಆಗಿರುವಂತಹ ಈ ದಿನ ಹೆಚ್ಚು ಹೆಚ್ಚು ಸ್ಪಿರಿಚುಯಲ್ ಆಸ್ಪರೆಂಟ್ ಆಗಿರುವಂತವರು ಈ ದಿನವನ್ನು ಚೆನ್ನಾಗಿ ಬಳಸ್ಕೊಳ್ಬೇಕು ಅನ್ನೋದು ಗೊತ್ತಿರುವಂತಹ ಸಂಗತಿ ಬುದ್ಧ ಯಾಕೆ ಗ್ರೇಟ್ ಅನ್ನಿಸ್ತಾನೆ ಅಂತಂದ್ರೆ ತನ್ನಂತಾನ ಆತ ಅವತಾರ ಅಂತ ಯಾರು ಯಾವತ್ತೂ ಹೇಳ್ಕೊಳ್ಳಿಲ್ಲ ಅಫ್ಕೋರ್ಸ್ ಬಹುತೇಕ ಅವತಾರಗಳು ತಮ್ಮಂತ ಅವತಾರ ಅಂತ ಹೇಳ್ಕೊಳ್ಳಿಲ್ಲ ನಾವೇ ಮಾಡಿದ್ದು ರಾಮ ಎಲ್ಲಿಯೂ ಕೂಡ ಹೀಗೆ ಅವತಾರ ತಾನೆ ಅಂತ ಹೇಳಿಕೊಳ್ಳುವಂತಹ ಪ್ರಕ್ರಿಯೆ ನಡೆಯಲಿಲ್ಲ ಕಾಲಕ್ರಮದಲ್ಲಿ ರಾಮನ ಗುಣಗಳನ್ನು ಕಂಡಂತವರು ಅವತಾರ ಅನ್ನೋ ಅಂತ ಆ ವಿಚಾರವನ್ನು ತಂದರು ಹಾಗೆಯೇ ಬುದ್ಧ ಕೂಡ ಬುದ್ಧ ತನ್ನ ಆಚಾರ್ಯ ಅಂತ ಪದೇ ಪದೇ ಹೇಳ್ಕೊಳ್ತಾನೆ ಇನ್ನೂ ಒಂದು ಅಪರೂಪದ ಸಂಗತಿ ಏನು ಗೊತ್ತ ನನಗಿಂತ ಮುಂಚೆ ಅನೇಕ ಬುದ್ಧರಾಗಿ ಹೋದ್ರು ನನ್ನ ನಂತರವೂ ಅನೇಕ ಬುದ್ಧರು ಬರ್ತಾರೆ ಅಂತ ಬುದ್ಧ ಸುಂದರವಾಗಿ ಹೇಳ್ತಾರೆ ಹುಡುಕಾಡ್ತಿದ್ದೆ ನನಗಿಂತ ಮುಂಚೆ ಅನೇಕ ಬುದ್ಧರಾಗಿದ್ದಾರೆ ಅಂದ್ರೆ ಯಾರ ಬಗ್ಗೆ ಹೇಳ್ತಾರೆ ಅಂತ ನೀವು ಬೌದ್ಧ ಸಾಹಿತ್ಯಗಳನ್ನು ತೆಗೆದ್ರೆ ಒಂದು ಇಪ್ಪತ್ತಾರು ಜನರ ಒಟ್ಟಾರೆ ಆ ಥರದ ಬುದ್ಧರ ಪರಿಕಲ್ಪನೆ ಬರುತ್ತೆ ಕೌಂಡಿನ್ಯ ಮಾಗಳ ಸುಮನಸ ದೀಪಂಕರ ರೈವತ ಶೋಭಿತ ಅನಮವದರ್ಶಿ ಪದ್ಮ ನಾರದ ಪದ್ಮೋತ್ತರ ಸುಮೇಧ ಸುಜಾತ ಪ್ರಿಯದರ್ಶಿ ಅರ್ಥದರ್ಶಿ ಧರ್ಮದರ್ಶಿ ತಿಶ್ಯ ಪುಷ್ಯ ವಿಪಶ್ಯ ಶಿಖಿ ವಿಶ್ವಭೂ ಕ್ರಕುಚಂದ್ ಕನಕಮುನಿ ಸಿದ್ಧಾರ್ಥ ಕಾಶ್ಯಪ ಮೈತ್ರೇಯಿ ಹೀಗೆ ಇಪ್ಪತ್ತಾರು ಹೆಸರುಗಳು ಸಿದ್ಧಾರ್ಥ ಇದರಲ್ಲಿ ಇಪ್ಪತ್ನಾಲ್ಕನೆಯ ಬುದ್ಧ ಅಂತ ಕೂಡ ಬೌದ್ಧ ಸಾಹಿತ್ಯಗಳು ಹೇಳ್ತವೆ ನಾನು ಇದನ್ನ ಯಾಕೆ ಹೇಳಿದೆ ಅಂತಂದ್ರೆ ಬುದ್ಧ ಅನ್ನೋದು ಜ್ಞಾನವನ್ನ ಪಡೆದುಕೊಂಡಿರುವಂತ ಸಂಕೇತವಾಗಿರೋದ್ರಿಂದ ಈ ಜ್ಞಾನದ ಪರಂಪರೆ ನಿರಂತರವಾಗಿರುತ್ತೆ ಅನ್ನೋದನ್ನ ಸಂಕೇತಿಸಿದ್ದು ಬುದ್ಧನ ವಿಶೇಷವಾದ ಬದುಕು ಅಂತ ಇನ್ನು ಎರಡನೇದು ಅನೇಕರು ಬಂದು ಗಲಾಟೆ ಮಾಡ್ತಾರೆ ಬುದ್ಧ ವೇದ ವಿರೋಧಿ ಆಗಿದ್ದ ಬುದ್ಧ ಬ್ರಾಹ್ಮಣ ವಿರೋಧಿ ಆಗಿದ್ದ ಅಂತ ಬುದ್ಧನ ಚಿಂತನೆಗಳಲ್ಲಿ ಬ್ರಾಹ್ಮಣ ವಗ್ಗ ಅನ್ನುವಂತ ಒಂದು ಅಧ್ಯಾಯವೇ ಬರುತ್ತೆ ಧಮ್ಮಪದಗಳಲ್ಲಿ ಅದರಲ್ಲಿ ತುಂಬಾ ಸುಂದರವಾಗಿ ಬ್ರಾಹ್ಮಣ ಅಂದ್ರೆ ಯಾರು ಅವನ ಕ್ಯಾರೆಕ್ಟರ್ಸ್ ಏನು ಅನ್ನೋದನ್ನ ವರ್ಣಿಸಲಾಗುತ್ತೆ ಅಂದ್ರೆ ಬ್ರಾಹ್ಮಣ ಅನ್ನುವಂತ ವ್ಯಕ್ತಿತ್ವವೇ ಹೇಗಿರಬೇಕು ಅನ್ನುವಂತ ಪರಿಕಲ್ಪನೆ ಆತನಿಗಿತ್ತಲ್ಲ ಅದು ವಿಶಿಷ್ಟವಾಗಿರುವಂತದ್ದು ಹೀಗಾಗಿ ವಿರೋಧಿಯ ಅಂತ ಕೇಳಿದ್ರೆ ಐ ಡೋಂಟ್ ಥಿಂಕ್ ಆತರದ್ದು ಈ ಕಲ್ಪ ಕಲ್ಪನೆ ಹುಟ್ಟು ಹಾಕುವಂತ ಪ್ರಯತ್ನ ಮಾಡ್ತಾರೆ ಇನ್ನು ಮೇನ್ಲಿ ಬುದ್ಧ ವೇದ ವಿರೋಧಿಯ ಅನ್ನುವಂತ ಪ್ರಶ್ನೆ ಕೇಳ್ತಾರೆ ಒಂದೇ ಒಂದು ಕಾರಣ ಕೊಡೋದು ಬುದ್ಧ ವೇದಗಳಲ್ಲಿ ಅಥವಾ ಈ ಅಹಿಂಸಾ ಪರಮೋಧರ್ಮ ಅಂತ ಹೇಳೋದ್ರ ಮೂಲಕ ಪ್ರಾಣಿ ಹಿಂಸೆಗಳನ್ನ ಬುದ್ಧ ವಿರೋಧಿಸ್ತಾ ಇದ್ದ ಯಜ್ಞ ಯಾಗಾದಿಗಳಲ್ಲಿ ಪ್ರಾಣಿ ಹಿಂಸೆ ನಡೀತಾ ಇತ್ತು ಅನ್ನೋದೇ ಆದರೆ ಇದೇ ವೇದ ಮಂತ್ರಗಳಲ್ಲಿ ನಾವು ಸ್ಪಷ್ಟವಾಗಿ ನೋಡ್ತೀವಿ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ ಶಮ್ ಅಂತಂದ್ರೆ ಒಳ್ಳೆಯದಾಗಲಿ ಒಳಿತಾಗಲಿ ಮಂಗಳಕರವಾಗಲಿ ಅಂತ ಎರಡು ಕಾಲಿನ ಪ್ರಾಣಿಗಳಿಗೂ ಮಂಗಳವಾಗಲಿ ನಾಲ್ಕು ಕಾಲಿನ ಪ್ರಾಣಿಗಳಿಗೂ ಮಂಗಳವಾಗಲಿ ಚೆನ್ನಾಗಿರ್ಲಿ ಅಂತ ಹಾಗೆಯೇ ಯಾವುದೇ ಪ್ರಾಣಿಗಳಿಗೆ ಹಿಂಸೆ ಮಾಡಬಾರದು ಅನ್ನುವಂಥ ಚಿಂತನೆಗಳು ವೇದಗಳಿಗೆ ಹೊಸತೇನೂ ಅಲ್ಲ ಯಾವ ವೇದಗಳು ಸರ್ವೇ ಜನ ಸುಖಿನೋ ಭವಂತು ಎನ್ನುವಂಥ ತತ್ವವನ್ನ ಅತ್ಯಂತ ವಿಶಿಷ್ಟವಾಗಿ ಸಾರಿ ಹೇಳ್ತಾವೋ ಯಾವ ವೇದಗಳಲ್ಲಿ ಪಂಚಭೂತಗಳಿಗೂ ಕೂಡ ಓಂ ದ್ಯೌ ಶಾಂತಿಹಿ ಅಂತರಿಕ್ಷ ಶಾಂತಿಹಿ ಪೃಥಿವಿ ಶಾಂತಿಹಿ ಆಪಶಾ ಶಾಂತಿ ಅಂತ ಎಲ್ಲದಕ್ಕೂ ಶಾಂತಿ ಸಿಗುವಂತೆ ಹಾರೈಸಲಾಗುತ್ತೋ ಅಂತ ವೇದಗಳು ಈ ತರ ವಿರೋಧಿಯಾಗಿರುತ್ತವ ವಿರೋಧಿ ಆಗಿರೋದು ಸಾಧ್ಯವ ಅಂತ ಕೇಳಿದ್ರೆ ವೇದಗಳಲ್ಲಿ ಪ್ರಾಣಿ ಹಿಂಸೆಗೆ ಪರ್ಫೆಕ್ಟ್ಲಿ ಅದಕ್ಕೆ ವಿರೋಧ ಇದೆ ಅನ್ನೋದು ತುಂಬಾ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಹಂಗೆ ಹೇಳಿದ ತಕ್ಷಣ ಅನೇಕರು ಹೇಳ್ತಾರೆ ವೇದಗಳಲ್ಲಿ ತಪ್ಪಿಲ್ಲ ಆದರೆ ವೇದದ ಅನುಯಾಯಿಗಳು ಯಾರಾದರ ಅನುಯಾಯಿಗಳಿದ್ದಾರೋ ಕಾಲಕ್ರಮದಲ್ಲಿ ತಪ್ಪು ಮಾಡಿದ್ದಾರೆ ಕರೆಕ್ಟ್ ಅಲ್ವಾ ಅನುಯಾಯಿಗಳು ತಪ್ಪು ಮಾಡಿದ್ರೆ ಮೂಲ ಸತ್ವಕ್ಕೆ ನೀವು ಯಾಕೆ ದೋಷವನ್ನ ಕೊಡ್ತೀರಾ ಹಾಗೆಯೇ ಇವತ್ತು ಬುದ್ಧಾನುಯಾಯಿಗಳು ಮಾಂಸಾಹಾರಿಗಳ ಆಗಿದ್ದಾರೆ ಹಾಗಿದ್ಮೇಲೆ ಬುದ್ಧನ ವಿಚಾರಗಳಿಂದ ದೂರ ಹೋಗಿರೋದು ಬುದ್ಧನ ತಪ್ಪೋ ಅನುಯಾಯಿಗಳು ತಪ್ಪೋ ಅನುಯಾಯಿಗಳು ತಪ್ಪು ಮಾಡಿದ್ರೆ ಅದನ್ನ ಬುದ್ಧನಿಗೆ ಹೊರಿಸೋದು ಬುದ್ಧನ ಚಿಂತನೆಗಳಿಗೆ ಹೊರಿಸೋದು ಎಷ್ಟು ನ್ಯಾಯ ಅನ್ನೋದನ್ನ ಪ್ರಶ್ನೆ ಮಾಡೋದಾದ್ರೆ ಅದೇ ಚಿಂತನೆ ಇವತ್ತು ಇಲ್ಲಿಗೂ ಸೂಟ್ ಆಗುತ್ತೆ ಅನ್ನೋದನ್ನ ನಾವು ಒಪ್ಕೊಳ್ಬೇಕಾಗಿರುವಂತಹ ಸಂಗತಿ ಇಷ್ಟೆಲ್ಲದರ ನಡುವೆಯೂ ಕೂಡ ಬುದ್ಧ ಒಂದು ಅದ್ಭುತವಾದ ವ್ಯಕ್ತಿತ್ವವಾಗಿದ್ದ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಖಂಡಿತವಾಗಿಯೂ ಇಲ್ಲ ನಾನು ಬುದ್ಧನ ಕುರಿತಂತೆ ಹೇಳಬೇಕಾದ್ದು ಬಹಳ ಸಂಗತಿ ಏನಿಲ್ಲ ಬಹುಶಃ ನನಗನ್ಸುತ್ತೆ ವ್ಯಕ್ತಿಯಾಗಿ ಬುದ್ಧನ ಕುರಿತಂತೆ ಜಾಗತಿಕ ಮಟ್ಟದಲ್ಲಿ ನಡೆಯುವಂತಹ ಚರ್ಚೆಯಷ್ಟು ಬುದ್ಧನ ಕುರಿತಂತೆ ಬಂದಿರುವಷ್ಟು ಪುಸ್ತಕದಷ್ಟು ಇನ್ಯಾವ ವ್ಯಕ್ತಿಯ ಕುರಿತಂತೆ ಬಂದಿರಲಿಕ್ಕಿಲ್ಲ ಅಂತ ನನಗನ್ಸುತ್ತೆ ಅಷ್ಟು ಬುದ್ಧ ಲೈಟ್ ಆಫ್ ಏಷ್ಯಾದಿಂದ ಹಿಡಿದು ಇತ್ತೀಚೆಗೆ ದಿನ ಬೆಳಗಾದ್ರೆ ಹೊಸ ಹೊಸ ಪುಸ್ತಕಗಳು ಏನು ಬರ್ತವೆ ಅವೆಲ್ಲವೂ ಕೂಡ ಬುದ್ಧನ ಕುರಿತಂತೆ ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಪ್ರಚಾರಗೊಂಡಿರುವಂತಹ ಪುಸ್ತಕಗಳಾಗಿವೆ ಅಂತ ನನ್ಗನ್ಸುತ್ತೆ ದ ಬುದ್ಧ ಅಂಡ್ ಸ್ಟೀಚಿಂಗ್ಸ್ ನಾರದ ಅವರು ಬರೆದಿರುವಂತಹ ಪುಸ್ತಕವೂ ಕೂಡ ಅನೇಕ ಒಳಕೋವೆಗಳನ್ನು ಬುದ್ಧನ ಕುರಿತಂತೆ ಚರ್ಚೆ ಸುಮ್ನೆ ಹೇಳೋದಾದ್ರೆ ಶುದ್ಧೋಧನ ರಾಜನ ಮಗನಾಗಿದ್ದ ಬುದ್ಧ ಅವನ ಮೂಲ ಹೆಸರು ಗೌತಮ ಅಂತ ಆಗಿತ್ತು ಅದು ಫ್ಯಾಮಿಲಿಯಿಂದ ಬಂದಿರುವಂತಹ ಅವನಿಗೆ ಶಾಕ್ಯಮುನಿ ನೇಮ್ ಹುಟ್ಟಿದಾಗ ಇಟ್ಟಂತ ಹೆಸರು ಬೋಧಿಸತ್ವ ಅಥವಾ ಬುದ್ಧ ಅಂತ ಆನಂತರದ ದಿನಗಳಲ್ಲಿ ಜ್ಞಾನೋದಯವಾದ ಮೇಲೆ ಅವನನ್ನ ಕರೆದ್ರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗೋದಾದ್ರೆ ತಥಾಗತ ಅಂತ ಕೂಡ ಕರೀತಾರೆ ಅವನು ಆಚಾರ್ಯನಾಗಿ ಕಾಣಿಸಿಕೊಂಡ ರೀತಿಯದು ಹೀಗೆ ವಿಭಿನ್ನ ಹೆಸರುಗಳಿಂದ ಬುದ್ಧ ಕರೆಯಲ್ಪಡ್ತಾನೆ ಇಂಥ ಬುದ್ಧ ಹುಟ್ಟಿದ ಕೂಡಲೇ ಅಥವಾ ಸಿದ್ಧಾರ್ಥ ಹುಟ್ಟಿದ ತಕ್ಷಣ ಅನೇಕ ಪುರೋಹಿತರು ಅಥವಾ ಅವತ್ತಿನ ಬ್ರಾಹ್ಮಣರು ಅಲ್ಲಿಗೆ ಬಂದ್ರು ಅವನ ಮುಖವನ್ನ ಗಮನಿಸಿ ಋಷಿ ಸದೃಶರಾಗಿದ್ದು ಹಂಡ್ರೆಡ್ ಪರ್ಸೆಂಟ್ ಒಂದು ಅತ್ಯಂತ ಶ್ರೇಷ್ಠ ಚಕ್ರವರ್ತಿ ಆಗ್ತಾನೆ ಅಥವಾ ಎಲ್ಲವನ್ನು ತ್ಯಾಗ ಮಾಡಿದ ಮಹಾಪುರುಷನಾಗ್ತಾನೆ ಅಂತ ಹೇಳಿದ್ರು ಅವೆಲ್ಲವೂ ಕೂಡ ನಮ್ಗೆ ಗೊತ್ತಿರುವ ಸಂಗತಿ ಇಂಟ್ರೆಸ್ಟಿಂಗ್ ಸಂಗತಿ ಏನು ಗೊತ್ತೇನು ಇದೇ ತರದ ಕಥೆಯನ್ನು ಜೀಸಸ್ನ ಕುರಿತಂತೆ ಕೂಡ ಹೇಳ್ತಾರೆ ಜೀಸಸ್ನ ಬದುಕು ಬದುಕಿನ ಮೇಲೆ ಬುದ್ಧನ ಪ್ರಭಾವ ಢಾಳಾಢಾಳಾಗಿರುವುದನ್ನ ಕಂಡು ಬಂದ್ರೆ ಆ ಜೀಸಸ್ ಅನ್ನೋ ವ್ಯಕ್ತಿತ್ವ ಥೆರಾಪುಟ್ ಮಾಂಕ್ ಗಳಿಂದ ಆಗಿದ್ದು ಅನ್ನೋದನ್ನ ಒಪ್ಪೋದಾದ್ರೆ ಈ ಕಥೆಗಳು ಅಲ್ಲಿಗೆ ಹೋಗಿರೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತ ಸೇಮ್ ಕಥನಗಳು ನಮಗೆ ಅಲ್ಲಿ ಕಂಡು ಬರ್ತವೆ ಬುದ್ಧನ ಮೊದಲ ಮೆಡಿಟೇಷನ್ ಸಿದ್ಧಾರ್ಥನ ಮೊದಲ ಮೆಡಿಟೇಷನ್ ಅವರ ತಂದೆ ರಾಜನಾಗಿದ್ದವನು ಪುಟ್ಟ ಬುದ್ಧನ ಅಥವಾ ಈ ಸಿದ್ಧಾರ್ಥನನ್ನ ಕರ್ಕೊಂಡು ಒಂದು ಕೃಷಿ ಉತ್ಸವಕ್ಕೆ ಹೋಗಿದ್ದಾಗ ಅಲ್ಲಿ ತನ್ನ ಕಾಲ್ ಮೇಲೆ ಕಾಲ್ ಹಾಕೊಂಡು ಇದೇ ರೀತಿ ಚಕ್ಕಳ ಮಕ್ಕಳ ಹಾಕೊಂಡು ಧ್ಯಾನಸ್ಥನಾಗಿ ಹುಡುಗನನ್ನ ಆ ಕೆಲಸದವ್ರು ಬಂದು ನೋಡಿ ಗಾಬರಿ ಆಗ್ತಾರೆ ಅಂತ ಹೇಳ್ತಾರೆ ಇದು ಮೊದಲ ಧ್ಯಾನದ ಪರಿಕಲ್ಪನೆ ಅಂತ ಹದಿನಾರನೇ ವಯಸ್ಸಿಗೆ ಸಿದ್ಧಾರ್ಥನಿಗೆ ಮದುವೆ ಆಯ್ತು ಯಶೋಧರಿಯೊಂದಿಗೆ ಕೆಲವು ಸಾಹಿತ್ಯ ಹೇಳ್ತವೆ ಆ ಮದುವೆ ಕೂಡ ಸಿಂಪಲ್ ಆಗಿ ಏನು ಆಗಲಿಲ್ಲ ಯಶೋಧರಿಯನ್ನು ಕೊಡೋಕ್ಕಿಂತ ಮುಂಚೆ ಈತನ ಸಾಮರ್ಥ್ಯವನ್ನು ಗುರುತಿಸಲಾಯಿತು ಈತ ವೇದ ವಿದ್ಯಾ ಪಾರಂಗತನಾಗಿದ್ದ ಈತ ಷಡಂಗಗಳನ್ನು ಅಧ್ಯಯನ ಮಾಡಿದ್ದ ಅದಾದ ನಂತರ ಶಸ್ತ್ರ ವಿದ್ಯೆಯಲ್ಲೂ ಕೂಡ ಪಾಂಡಿತ್ಯ ಪೂರ್ಣನಾಗಿದ್ದ ಅಂತ ಕೂಡ ಹೇಳ್ತಾರೆ ಇದಾದ ನಂತರ ಯಶೋಧರೆಯ ಕೈ ಹಿಡಿದ ಹದಿನಾರನೇ ವಯಸ್ಸಿಗೆ ಮದುವೆ ಆಯ್ತು ಹದ್ಮೂರು ವರ್ಷಗಳ ಕಾಲ ಸುಖವಾದ ಸಂಸಾರ ಸಂಸಾರ ಹೇಗಿತ್ತು ಅಂತಂದ್ರೆ ಅವನಿಗೆ ಕಷ್ಟ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋ ತರ ಆಮೋದ ಪ್ರಮೋದಗಳಲ್ಲೇ ಮಗ್ನನಾಗಿರುವಂತಹ ಸಂಸಾರ ಅವನಿಗೆ ಬಾಲ್ಯದಲ್ಲೇ ಹೇಳಲಾಗಿತ್ತು ಅವನು ಹುಟ್ಟಿದಾಗಲೇ ಇವನ್ ಮನೆಯಿಂದ ಹೊರಗೆ ಹೋಗಿ ಸಂಕಟವನ್ನು ನೋಡಿದ ತಕ್ಷಣ ಇವನ್ನೆಲ್ಲವನ್ನು ತ್ಯಾಗ ಮಾಡಿ ಹೊರಡ್ತಾನೆ ಅಂತ ಹೀಗಾಗಿ ಆ ಸಂಕಟ ತೋರದೆ ಇರುವಂತಹ ವ್ಯವಸ್ಥೆ ಮಾಡಲಾಗಿತ್ತು ಅಂತ ಹೇಳ್ತಾರೆ ಸಿದ್ಧಾರ್ಥ ಅಚಾನಕ್ ಆಗಿ ಮನೆಯಿಂದ ಹೊರಗೆ ಬಂದ ಹೊರಗ್ ಬಂದವನೇ ನಾಲ್ಕು ಜನರನ್ನ ನೋಡಿದ ಇದು ನಮ್ಗೆಲ್ರಿಗೂ ಗೊತ್ತಿರುವಂತಹ ಕಥೆ ಆ ನಾಲ್ಕು ಜನರಲ್ಲಿ ಮೊದಲನೇದು ವಯಸ್ಸು ಆಗಿರೋನು ಎರಡನೇದು ರೋಗಿ ಆಗಿರೋನು ಮೂರನೇದು ತೀರಿಕೊಂಡಂತ ಒಬ್ಬ ವ್ಯಕ್ತಿ ಮತ್ತು ನಾಲ್ಕನೇದು ಒಬ್ಬ ಸಂತ ಈ ನಾಲ್ಕು ಜನರನ್ನು ನೋಡಿದ ಕೆಲವು ಸಾಹಿತ್ಯಗಳು ನಾಲ್ಕು ಭಿನ್ನ ಭಿನ್ನ ದಿನಗಳಲ್ಲಿ ನೋಡಿದ ಅಂತ ಹೇಳಿದ್ರೆ ಕೆಲವು ಸಾಹಿತ್ಯಗಳು ಒಂದೇ ಸಲ ಒಬ್ರಾದ್ಮೇಲೆ ಒಬ್ಬರನ್ನ ಕಂಡ ಅನ್ನೋದನ್ನು ಕೂಡ ಹೇಳ್ತವೆ ಎಷ್ಟು ಚೆನ್ನಾಗಿದೆ ನೋಡಿ ನಮಗೆ ರೋಗ ಬರುತ್ತೆ ನಮಗೆ ವಯಸ್ಸಾಗತ್ತೆ ಮತ್ತು ನಾವು ಸಾಯ್ತೀವಿ ಈ ಮೂರನ್ನು ಕೂಡ ಬುದ್ಧನ ಮುಂದೆ ಪ್ರೆಸೆಂಟ್ ಮಾಡಲಾಯಿತು ಅಥವಾ ಸಿದ್ಧಾರ್ಥನ ಮುಂದೆ ಪ್ರೆಸೆಂಟ್ ಮಾಡಲಾಯಿತು ಇದನ್ನ ತುಂಬಾ ಚೆನ್ನಾಗಿ ಅರ್ಥೈಸಿಕೊಂಡ ಸಿದ್ಧಾರ್ಥ ತಾನು ಇಷ್ಟು ದಿನ ಇದರ ಬಗ್ಗೆ ಯೋಚನೆಯೂ ಮಾಡಿರಲಿಲ್ಲ ಅಂತ ಗೊತ್ತಾಗುವಾಗ ನಾಲ್ಕನೆಯ ವ್ಯಕ್ತಿ ಸನ್ಯಾಸಿಯಾಗಿದ್ದವ ಬರ್ತಾನೆ ಬಂದವನು ಹೇಳ್ತಾನೆ ಈ ಎಲ್ಲ ದುಃಖಗಳಿಂದ ಪಾರಾಗ್ಲಿಕ್ಕೆ ತ್ಯಾಗದ ಮಾರ್ಗವನ್ನ ನಾನು ಆವಾಹಿಸಿಕೊಂಡಿದ್ದೇನೆ ಅಂತ ಆ ಸನ್ಯಾಸಿ ಏನು ಹೇಳ್ತಾನಲ್ಲ ಇದು ದುಃಖದಿಂದ ಹೊರಗೆ ಬರಲಿಕ್ಕೆ ಒಂದು ಮಾರ್ಗ ಅಂತ ಅವನಿಗೆ ಅನ್ನಿಸ್ತು ನಾರದ ತಮ್ಮ ಸಾಹಿತ್ಯದಲ್ಲಿ ಪುಸ್ತಕದಲ್ಲಿ ಬುದ್ಧ ಅಂಡ್ ಹೇಳ್ತಾರೆ ಯಾವಾಗ ಹೀಗೆ ಆಲೋಚನೆ ಮಾಡಿ ತ್ಯಾಗಕ್ಕೆ ಆಗ ಸುದ್ದಿ ಬಂತಂತೆ ಮಗು ಹುಟ್ಟಿದೆ ಅಂತ ರಾಹುಲ ಮಗು ಹುಟ್ಟಿದಾನೆ ಅಂತ ಸುದ್ದಿಯಿಂದ ಸಿದ್ಧಾರ್ಥನಿಗೆ ಖುಷಿಯೂ ಆಗಲಿಲ್ಲ ದುಃಖವೂ ಆಗಲಿಲ್ಲ ಬಿಕಾಸ್ ಅವನ ಮನಸ್ಸು ಈಗ ಬೇರೆಡೆಗೆ ನೆಟ್ಟಿತ್ತು ಅಂತ ಅವನು ತಂದೆಯ ಪರ್ಮಿಷನ್ ಕೇಳಲಿಕ್ಕೆ ಹೋಗ್ತಾನೆ ನಾನು ಎಲ್ಲವನ್ನು ತ್ಯಾಗ ಮಾಡ್ತೀನಿ ಅಂತ ತಂದೆ ಒಪ್ಪೋದಿಲ್ಲ ಅಂತ ಗೊತ್ತಾದಾಗ ಒನ್ ಡೇ ತನ್ನ ಹೆಂಡತಿ ಮತ್ತು ಮಗು ಒಬ್ಬರನ್ನೊಬ್ಬ ಪ್ಪಿಕೊಂಡು ಮಲಗಿದ್ದಾಗ ಹೆಂಡತಿಯ ಮುಖವನ್ನ ಕೊನೆಗೊಮ್ಮೆ ನೋಡಿ ಮಗುವಿನ ಮುಖವನ್ನ ಕೊನೆಗೊಮ್ಮೆ ನೋಡಿ ಆತ ಮನೆ ಬಿಟ್ಟು ಹೊರಟು ಹೋಗ್ತಾನೆ ಅಂತ ಹಿಂಗಾಗಿ ಹೇಳ್ತಾರಲ್ಲ ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೆ ಜಗತ್ತೆಲ್ಲ ಮಲಗಿರ್ತಾರೆ ಹಾಗಂತ ಕೂಡ ಹೊಸ ಸ್ಟೇಟ್ಮೆಂಟ್ ಅಂತ ತಿಳ್ಕೊಳ್ಬೇಡಿ ಗೀತೆಯಲ್ಲೇ ಶ್ರೀಕೃಷ್ಣ ತುಂಬಾ ಸ್ಪಷ್ಟವಾಗಿ ಹೇಳ್ತಾನೆ ಯೋಗಿಯಾದವನಿಗೆ ಜಗತ್ತೆಲ್ಲ ಎಲ್ಲಿ ಎಚ್ಚರವಾಗಿರುತ್ತೋ ಅಲ್ಲಿ ಯೋಗಿ ಆಗಿದ್ದವ ಮಲಗಿರ್ತಾನೆ ಜಗತ್ತೆಲ್ಲ ಎಲ್ಲಿ ಮಲಗಿರುತ್ತೋ ಅಲ್ಲಿ ಯೋಗಿ ಆಗಿದ್ದವ ಎಚ್ಚರವಾಗಿರ್ತಾನೆ ಅಂತ ಅದರ ಅರ್ಥ ಏನು ಅಂತಂದ್ರೆ ಬುದ್ಧ ಅನ್ನುವವನು ಜಗತ್ತೆಲ್ಲ ಯಾವಾಗ ಮಲಗಿತ್ತೋ ಆಗ ಎಚ್ಚರಗೊಂಡವನು ಅಂತ ಭಗವದ್ಗೀತೆಯ ವಾಕ್ಯಗಳು ಏನ್ ಸುಂದರವಾಗಿ ಸಮೀಕರಣಗೊಳ್ತವೆ ಆದ್ರೆ ಆಶ್ಚರ್ಯದ ಸಂಗತಿ ಏನು ಅಂತಂದ್ರೆ ಮಾಡೋದಾದ್ರೆ ಮುಂದೆ ಬುದ್ಧನಾಗಿ ಈ ಸಿದ್ಧಾರ್ಥ ವಾಪಸ್ ಬರ್ತಾನಲ್ಲ ತನ್ನ ಮನೆಗೆ ಬಂದಾಗ ಹೆಂಡತಿಯ ಹೆಂಡತಿಯನ್ನು ಹೋಗಿ ಮಾತನಾಡಿಸ್ತಾನೆ ಬಿಟ್ಟು ಬಂದಿದ್ನಲ್ಲ ಅನ್ನೋ ಕಾರಣಕ್ಕೆ ಆಗ ಹೆಂಡತಿ ಮೂರು ಪ್ರಶ್ನೆ ಕೇಳ್ತಾಳಂತೆ ಒಬ್ಬ ಒಬ್ಬ ಸಂತರು ತುಂಬಾ ಸುಂದರವಾಗಿ ಪ್ರೆಸೆಂಟ್ ಮಾಡಿದ್ರು ಅದನ್ನ ಈಗಲೂ ಹಾಗೆ ಉಳಿದಿದೆ ಕಥೆ ಮೊದಲನೇ ಪ್ರಶ್ನೆ ಅವಳು ಕೇಳ್ತಾಳಂತೆ ನೀನು ಹೆಂಡತಿಯನ್ನ ಬಿಟ್ಟು ಯಾವ್ದನ್ನು ಪಡೀಲಿಕ್ಕೆ ಹೋಗಿದ್ಯೋ ಸಿಗ್ತಾ ಇರ್ಲಿಲ್ವಂತ ಅಫ್ಕೋರ್ಸ್ ಅನ್ನೋದು ಹೆಂಡತಿ ಇದ್ರೆ ಸಿಗಲ್ಲ ಹೆಂಡತಿ ಇಲ್ದೇ ಹೋದ್ರೆ ಸಿಗುತ್ತೆ ಏನೂ ಇಲ್ಲ ಇದ್ರೆ ಸಿಗ್ಲೇಬೇಕು ಬುದ್ಧನ ಹತ್ರ ಆನ್ಸರ್ ಇರಲಿಲ್ಲ ಎಲ್ಲರ ಪ್ರಶ್ನೆಗಳಿಗೆ ಉತ್ತರಿಸಿದ ಬುದ್ಧ ತನ್ನ ಹೆಂಡತಿಯ ಮೊದಲನೇ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಆಗ್ಲಿಲ್ಲ ಎರಡನೇ ಪ್ರಶ್ನೆ ಕೇಳಿದವಳು ನೀನು ಹೋಗಿ ಏನನ್ನ ಹುಡುಕಿದ್ಯೋ ಅದು ನಾಡಿನಲ್ಲಿ ಸಿಗ್ತಿರ್ಲಿಲ್ವಾ ಬುದ್ಧನಿಗೆ ಈ ಪ್ರಶ್ನೆಗೂ ಉತ್ತರ ಇರಲಿಲ್ಲ ಕರೆಕ್ಟ್ ಅಲ್ವೇನು ಮೋಕ್ಷ ಅನ್ನೋದು ಕಾರ್ಡ್ ಮಾತ್ರ ಇರುತ್ತೆ ನಾಡ್ನಲ್ಲಿ ಇಲ್ಲ ಅಂತ ಎಲ್ಲಾದ್ರೂ ಬರ್ದಿದ್ ಏನು ನಿರ್ವಾಣ ಅಂತ ಯಾವ ಪದವನ್ನ ಬುದ್ಧಿಸ್ಟ್ಗಳು ಬಳಸ್ತಾರೋ ಅದು ಕಾರ್ಡ್ನಲ್ ಮಾತ್ರ ಇದೆ ಅಂತ ಯಾರಾದರೂ ಹೇಳಿದ್ದಾರೆ ಎಲ್ಲಿಗೆ ಬೇಕಿದ್ರು ಸಿಗಬೇಕಲ್ಲ ಜನಕ ಮಹಾರಾಜರು ಹೇಗಿದ್ರು ಅವರು ನಾಡ್ನಲ್ಲಿದ್ದು ರಾಜನಾಗಿದ್ದು ಆ ಅತ್ಯುನ್ನತ ಪದವಿಯಲ್ಲಿ ಕುಳಿತಿದ್ರಲ್ಲ ಹೆಂಗ್ ಸಾಧ್ಯವಾಯ್ತು ಪ್ರಶ್ನೆಗೆ ಬುದ್ಧನ ಬಳಿ ಉತ್ತರ ಇರಲಿಲ್ಲ ಮೂರನೇ ಪ್ರಶ್ನೆ ಆಕೆ ಕೇಳ್ತಾಳೆ ನಿನ್ ತಂದೆ ನಿಂಗೆ ಆಸ್ತಿಯನ್ನು ಕೊಟ್ಟಿದ್ರು ನಿನ್ನ ಮಗ ನೋಡು ಹಿಂಗ್ ಬೆಳೆದಿದ್ದಾನೆ ಅವನಿಗೆ ಏನ್ ನೀನ್ ಕೊಡಬಲ್ಲೆ ಅಂತ ಕೇಳಿದಾಗ ಬುದ್ಧ ಹೇಳಿದ್ದ ಂತೆ ಹಬ್ಬ ಒಂದು ಪ್ರಶ್ನೆಗಾದರೂ ಉತ್ತರ ಕೊಡುವಂತೆ ಕೊಟ್ಟಿಯಲ್ಲ ಅಂತ ಬುದ್ಧ ರಾಹುಲನನ್ನೂ ಕೂಡ ತನ್ನ ಏನು ಬುದ್ಧ ಭಿಕ್ಷುಗಳ ಸಂಘಕ್ಕೆ ಸೇರಿಸ್ಕೊಂಡು ಅವನಿಗೂ ದೀಕ್ಷೆ ಕೊಟ್ಟು ಅಂತ ತಾಯಿ ಎದೆ ಒಡ್ಕೊಂಡು ಸತ್ಲು ಅಂತ ಕೂಡ ಹೇಳ್ತಾರೆ ಅಂದ್ರೆ ಎದೆ ಒಡ್ಕೊಂಡ್ಲು ಅಂತ ಇನ್ಫ್ಯಾಕ್ಟ್ ಆಕೆಯ ದುಃಖ ಎಷ್ಟು ಮಿತಿ ಮೀರಿತ್ತು ಅಂತಂದ್ರೆ ಆಕೆ ತಾನೂ ಕೂಡ ಈ ಬುದ್ಧನ ಪಾಳಯಕ್ಕೆ ಸೇರ್ಕೊಂಡ್ಲು ಅನ್ನುವಂತ ವಿಚಾರವನ್ನು ಹೇಳ್ತಾರೆ ಮುಂದೆ ನಾನು ಈ ಕಥೆಯನ್ನು ಬುದ್ಧನ ಸಾಹಸದ ಕಥೆಯನ್ನು ಹೇಳೋದಾದ್ರೆ ಅವನು ಮನೆ ಬಿಟ್ಟು ಹೊರಟವನು ಆರಾಢ ಕಾಲಾಮನ ಅಂತ ಒಬ್ಬ ಗುರುವಿನ ಬಳಿಗೆ ಹೋದ್ರು ಆ ಗುರು ಆತನಿಗೆ ತುಂಬಾ ಸ್ಪಷ್ಟವಾಗಿರುವಂತಹ ಮಾರ್ಗದರ್ಶನ ಮಾಡಿದ್ರು ನಿತ್ಯಾನಿತ್ಯ ವಿವೇಕವನ್ನು ಅರಿತುಕೊಳ್ಳೋದಕ್ಕೆ ಪ್ರಯತ್ನಿಸಿದ್ರು ಬುದ್ಧ ಅಲ್ಲಿ ಸ್ವಲ್ಪ ಸಾಧನೆ ಮಾಡ್ತಿದ್ದಂತೆ ಅವನಿಗೆ ಅದು ಅರಿವಾಯ್ತು ಆದ್ರೆ ಇಲ್ಲೇ ಇದ್ರೆ ಉಪಯೋಗ ಇಲ್ಲ ಇದಕ್ಕಿಂತ ಹೆಚ್ಚಿನದನ್ನು ಕಲಿಬೇಕು ಅಂತ ಏಳ್ನೂರಕ್ಕೂ ಹೆಚ್ಚು ಶಿಷ್ಯರನ್ನು ಹೊಂದಿದ್ದಂತ ಉದ್ರಕನ ಹೋದ್ರೆ ಆ ಉದ್ರಕ ಈತನಿಗೆ ಸಾಧನೆಯ ಮಾರ್ಗವನ್ನೆಲ್ಲ ಹೇಳಿದ ಬುದ್ಧ ಅವನನ್ನು ಮೀರಿ ಬೆಳೆದು ನಿಂತಾಗ ಉದ್ರಕನಿಗೆ ಅವರು ಉದ್ರಕ ಇವರಿಗೆ ಹೇಳ್ತಾನಂತೆ ನನ್ನ ಗುರುಕುಲವು ನೋಡ್ಕೊಂಡಿದ್ಬಿಡು ನೀನ್ ಯಾಕೆ ಬೇರೆ ಕಡೆ ಹೋಗ್ತೀಯಾ ಅಂತ ಆದರೆ ಸಮಾಧಾನ ಇಲ್ಲದಂತ ಆತ ತಾನು ಮತ್ತೂ ತಪಸ್ಸು ಮಾಡಬೇಕು ಅಂತ ಹೋಗ್ತಾನೆ ಅತ್ಯಂತ ಕಠಿಣವಾದ ತಪಸ್ಸನ್ನ ಸಿದ್ಧಾರ್ಥ ಮಾಡ್ತಾನೆ ಎಂತ ಕಠಿಣವಾದ ತಪಸ್ಸು ಅಂತಂದ್ರೆ ಸುಮಾರು ಆರು ವರ್ಷಗಳ ಕಾಲ ಒಟ್ಟಾರೆ ಆ ತಪಸ್ಸಿನ ಯಾತ್ರೆ ನನಗೂ ಅನಿಸುತ್ತೆ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣರ ಬಳಿ ಕಳೆದಿದ್ದ ವರ್ಷವೂ ಕೂಡ ಆರು ವರ್ಷ ಅಂತ ಅಂದ್ರೆ ಈ ಆರು ವರ್ಷಗಳಲ್ಲೇ ಎಂಥ ಕಠಿಣವಾದ ತಪಸ್ಸಿಗೆ ತಾನು ಒಡ್ಡಿಕೊಂಡ ಸಿದ್ಧಾರ್ಥ ಅಂತಂದ್ರೆ ಅನೇಕ ಜನ ಅವನ ಹತ್ರ ಬಂದ್ರು ಐದು ಜನ ಶಿಷ್ಯತ್ವವನ್ನು ಸ್ವೀಕರಿಸಿ ಅವನ ಹತ್ರ ಬಂದು ಅವನ ಕಠಿಣ ತಪಸ್ಸನ್ನು ನೋಡಿ ಊಟ ಮಾಡ್ತಿರ್ಲಿಲ್ಲ ಅವನು ಅವನು ನಿಂತಲ್ಲೇ ನಿಂತು ಬಿಡುತ್ತಿದ್ದ ಥರದ ಕಠಿಣ ತಪಸ್ಸನ್ನು ಬೇಕಾದ್ದು ಸಿಗಲಿಲ್ಲ ಅಂತಂದಾಗ ಆಗ ಅವನಿಗೆ ಜ್ಞಾನೋದಯ ಆಯಿತು ಈ ಜೀವವನ್ನ ದಂಡಿಸಿದ್ರು ಉಪಯೋಗ ಇಲ್ಲ ಭೋಗಕ್ಕೆ ಒಳಪಡಿಸಿದರೂ ಉಪಯೋಗ ಇಲ್ಲ ಮಧ್ಯಮ ಮಾರ್ಗವನ್ನು ಬಳಸಬೇಕು ಅಂತ ಸಿದ್ಧಾರ್ಥ ಮಧ್ಯಮ ಮಾರ್ಗವನ್ನ ಬಳಸಿಕೊಂಡು ಬೋಧಿ ವೃಕ್ಷದ ಕೆಳಗೆ ಕೂತಾಗ ಜೊತೆಯಲ್ಲಿದ್ದ ಐದು ಜನ ಬಿಟ್ಟು ಹೋದ್ರು ಸಿದ್ಧಾರ್ಥ ದಾರಿ ತಪ್ಪಿದ ಅಂತ ಆದರೆ ಸಿದ್ಧಾರ್ಥ ಆ ಬೋಧಿ ವೃಕ್ಷದ ಕೆಳಗೆ ಕೂತಾಗ ಏಳು ವಾರಗಳ ಕಾಲ ಅವನು ತಪಸ್ಸಿತ್ತಲ್ಲ ಆ ಏಳು ವಾರಗಳ ಕಾಲದ ಆ ತಪಸ್ಸಿನಲ್ಲಿ ಆತ ಎಲ್ಲವನ್ನೂ ತನ್ನದಾಗಿಸಿಕೊಂಡ ಪರಮ ಜ್ಞಾನವನ್ನು ಪಡೆದು ಬುದ್ಧನಾದ ಅನ್ನುವಂಥ ಮಾತನ್ನು ನಾವು ಕೇಳ್ತೀವಿ ಮಧ್ಯಮ ಮಾರ್ಗ ಅವನು ಕೊಟ್ಟಂಥ ಶ್ರೇಷ್ಠವಾಗಿರುವಂಥ ಚಿಂತನೆ ಆ ಬೋಧಿ ವೃಕ್ಷದ ಕೆಳಗೆ ಆ ಜ್ಞಾನವನ್ನು ಪಡ್ಕೊಂಡಲ್ಲ ಅದೇ ವೈಶಾಖ ಶುದ್ಧ ಪೂರ್ಣಿಮೆ ಇವತ್ತಿನ ದಿನ ಇವತ್ತೇ ಆ ದಿನವನ್ನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ ಬಹಳ ಖುಷಿಯಿಂದ ಆ ದಿನವನ್ನ ಹೆಮ್ಮೆಂದು ಹೇಳ್ಕೊಳ್ತಾರೆ ಆ ಅದರ ನಂತರ ಆತ ಏನು ಆಚಾರ್ಯನಾಗಿ ಪರಿವರ್ತನೆಗೊಂಡಲ್ಲ ಸಾಧಾರಣವಾಗಿ ಮೊದಲ ಆತನ ಚಿಂತನೆ ಯಾವುದು ಅಂತ ಕೇಳಿದ್ರೆ ಹೇಳ್ತಾರೆ ಅನೇಕ ಜನ್ಮ ಅಲೆದಾಡಿದೆ ನಾನು ಹುಡುಕಾಡಿದೆ ಯಾರಿಗೋಸ್ಕರ ಈ ಮನೆಯನ್ನ ಯಾರು ಕಟ್ತಾರೋ ಅವನಿಗೋಸ್ಕರ ಹುಡುಕಾಡದೆ ನಂಗೆ ಆ ಜನ್ಮಗಳಲ್ಲಿ ಸಿಗಲಿಲ್ಲ ಈಗ ಈ ಜನ್ಮದಲ್ಲಿ ಸಿಕ್ಕಿದ ಇನ್ನು ನೀನು ಈ ಮನೆ ಕಟ್ಟೋದನ್ನು ಬಿಡಪ್ಪ ಅಂತ ನಾನು ಅವನಿಗೆ ಹೇಳಿದ್ದೀನಿ ಬಯಕೆಗಳು ತೀರಿವೆ ಅಜ್ಞಾನ ನಾಶವಾಗಿದೆ ಮನಸ್ಸು ಮುಕ್ತವಾಗಿದೆ ಆಸೆ ಇಲ್ಲವಾಗಿದೆ ಅನ್ನೋದು ಆತನ ಮೊದಲ ಮಾತು ಅಂತ ಹೇಳ್ತಾರೆ ಬುದ್ಧನ ಬಳಿಗೆ ಅನೇಕರು ಬರ್ತಾರೆ ರಾಜರ ಅಜಾತ ಶತ್ರುವಿನಂಥ ರಾಜನಿಂದ ಹಿಡಿದು ಕಿಸಾ ಅಂತ ಸಾಮಾನ್ಯ ಹೆಣ್ಣುಮಗಳವರೆಗೆ ಪಾಯಸವನ್ನ ಹಿಡ್ಕೊಂಡು ಬಂದಿರುವಂಥ ಸುಜಾತಳಿಂದ ಹಿಡಿದು ಅತ್ಯಂತ ಆಪ್ತ ಶಿಷ್ಯ ಆನಂದನವರೆಗೆ ಎಷ್ಟು ಜನ ಬುದ್ಧನ ಬಳಿಗೆ ಬಂದು ನಿರಂತರವಾಗಿ ಆತನ ವಿಚಾರಧಾರೆಯ ಆ ಅಮೃತವನ್ನು ಸ್ವೀಕಾರ ಮಾಡಿದ್ರೂ ಹೇಳಲಿಕ್ಕೆ ಬರದಿಲ್ಲ ಹೀಗಾಗಿ ಬುದ್ಧ ಅಂತಂದಾಗ ಅದೊಂದು ದೊಡ್ಡ ಭಿಕ್ಷುಗಳ ಪಡೆ ಅಂತ ಆತನನ್ನ ಚಿಕ್ಕಂದಿನಿಂದ ವಿರೋಧಿಸ್ತಾ ಇದ್ದ ದೇವದತ್ತನೂ ಕೂಡ ಬುದ್ಧನ ಅನುಯಾಯಿ ಆಗ್ತಾನೆ ಅಫ್ಕೋರ್ಸ್ ಆತ ಅವನ ವಿರೋಧಿಯಾಗಿ ಜೀವನ ಪರ್ಯಂತ ಇದ್ದಾಗಲೂ ಕೂಡ ಬುದ್ಧ ಎಲ್ಲವನ್ನು ಮೀರಿ ನಿಲ್ಲ ನಿಲ್ಲುವಂತ ಅಪರೂಪದ ವ್ಯಕ್ತಿಯಾಗ್ತಾನೆ ನಾಲ್ಕು ಸತ್ಯಗಳನ್ನ ಆರ್ಯ ಸತ್ಯಗಳು ಅಂತ ಅದನ್ನು ಕರೀತಾರೆ ಈ ನಾಲ್ಕು ಸತ್ಯಗಳನ್ನು ಬುದ್ಧ ಹೇಳಿದ ದುಃಖ ಜೀವನ ದುಃಖಮಯವಾಗಿದೆ ಅದರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತ ನಿರಂತರವಾದ ದುಃಖದೊಂದಿಗೆ ಸುಖವನ್ನು ಅನುಭವಿಸುವುದು ಇವತ್ತೊಂದು ದಿನ ಏನೋ ಸುಖವನ್ನು ಬಯಸಿದ್ವಿ ಅಥವಾ ಸಿಕ್ತು ಅಂದ ತಕ್ಷಣ ಅದ್ರ ಹಿಂದೆ ಹಿಂದೆಯೇ ದುಃಖ ಇರುತ್ತೆ ಬಿ ಕೇರ್ಫುಲ್ ಜೀವನ ದುಃಖಮಯವಾಗಿದೆ ಮೊದಲನೇ ಚಿಂತನೆ ನಾಲ್ಕು ಚಿಂತನೆ ಎಷ್ಟು ಸುಂದರವಾಗಿದೆ ನೋಡಿ ಈ ನಾಲ್ಕು ಚಿಂತನೆಗಳ ಆಧಾರದ ಮೇಲೆ ಬದುಕನ್ನು ಕಟ್ಟಿಕೊಳ್ಳಿಕ್ ಸಾಧ್ಯವಾಗುತ್ತೆ ಎರಡನೇ ಚಿಂತನೆ ಬುದ್ಧ ಹೇಳ್ತಾನೆ ಆರ್ಯ ಸತ್ಯ ದುಃಖ ಸಮುದಾಯ ಆ ದುಃಖಕ್ಕೊಂದು ಕಾರಣ ಇದೆ ಸುಮ್ ಸುಮ್ನೆ ದುಃಖ ಏನೋ ಬಂದ್ಬಿಡಲ್ಲ ಆ ದುಃಖಕ್ಕೊಂದು ಕಾರಣ ಇದೆ ಆ ದುಃಖದ ಕಾರಣ ಎಲ್ಲಿಂದ ಬರುತ್ತೆ ಅಂದ್ರೆ ಅವಿದ್ಯೆಯಿಂದ ಶುರುವಾಗುತ್ತೆ ಅವಿದ್ಯೆಯಿಂದ ಸಂಸ್ಕಾರ ಸಂಸ್ಕಾರದಿಂದ ವಿಜ್ಞಾನ ವಿಜ್ಞಾನದಿಂದ ಏನೋ ಅಥವಾ ಷಡಾಯತನದ ಬಗ್ಗೆ ಮಾತಾಡ್ತಾನೆ ಷಡೀಂದ್ರಿಯಗಳ ಕುರಿತಂತೆ ಮಾತಾಡ್ತಾನೆ ಇವೆಲ್ಲವನ್ನು ಹೇಳ್ತಾ ಕೊನೆಗೇನು ಹೇಳ್ತಾನೆ ಅಂದ್ರೆ ಮೂರನೇ ಚಿಂತನೆಯಲ್ಲಿ ದುಃಖ ನಿರೋಧವು ಕೂಡ ಆಗತ್ತೆ ಅಂತ ದುಃಖ ನಿರೋಧಕ್ಕೆ ಏನ್ಮಾಡ್ಬೇಕು ಅಂದ್ರೆ ಉಲ್ಟಾ ಹೋಗಬೇಕು ಅಂತ ಯಾವ ಕಾರಣಕ್ಕೋಸ್ಕರ ದುಃಖ ಬಂದಿದ್ಯೋ ಅದನ್ನು ಹುಡ್ಕೊಂಡು ಹೋಗಬೇಕು ಆ ಮೂಲವನ್ನೇ ನಾಶ ಮಾಡಿದರೆ ದುಃಖದ ನಿವಾರಣೆ ಆಗುತ್ತೆ ಅಂತ ಮತ್ ನಾಲ್ಕನೇದು ಆ ಮೂಲವನ್ನು ಹುಡ್ಕೊಂಡು ಹೋಗಲಿಕ್ಕೆ ದೇರ್ ಈಸ್ ಅ ಪಾತ್ ಅಲ್ಲೊಂದು ಮಾರ್ಗ ಇದೆ ಅದನ್ನು ದಿಕ್ ದುಃಖ ನಿರೋಧಗಾಮಿ ಅಂತ ಕರೀತಾರೆ ಅಂತ ಸೊ ನಾನು ನಾಲ್ಕು ರಿಪೀಟ್ ಮಾಡ್ತೀನಿ ಮೊದಲನೇದು ಜೀವನ ದುಃಖಮಯವಾಗಿದೆ ದುಃಖಕ್ಕೆ ಕಾರಣವಿದೆ ಮೂರನೇದು ಆ ದುಃಖದ ಮೂಲವನ್ನು ನಾಶ ಮಾಡಿದರೆ ದುಃಖದಿಂದ ಪಾರಾಗ್ಬೋದು ಮತ್ತು ಆ ಮೂಲವನ್ನು ನಾಶ ಮಾಡಲಿಕ್ಕೆ ಒಂದು ಮಾರ್ಗ ಇದೆ ಅಂತ ಆ ಮಾರ್ಗವನ್ನೇ ಎಂಟು ಮಾರ್ಗಗಳಾಗಿ ಬುದ್ಧ ತುಂಬಾ ಚೆನ್ನಾಗಿ ಡಿವೈಡ್ ಮಾಡಿ ಸಮ್ಯಕ್ ದೃಷ್ಟಿ ಸಮ್ಯಕ್ ಸಂಕಲ್ಪ ಸಮ್ಯಕ್ ವಚನ ಸಮ್ಯಕ್ ಕಾರ್ಯ ಸಮ್ಯಕ್ ಜೀವಿತ ಸಮ್ಯಕ್ ವ್ಯಾಯಾಮ ಸಮ್ಯಕ್ ಸ್ಮೃತಿ ಸಮ್ಯಕ್ ಸಮಾಧಿ ಅನ್ನುವಂಥ ಎಂಟು ಮಾರ್ಗಗಳನ್ನ ನನಗೆ ಈ ಎಂಟು ಮಾರ್ಗಗಳನ್ನು ನೋಡುವಾಗ ನಾವೆಲ್ಲರೂ ಯೋಗದ ಬಗ್ಗೆ ಮಾತಾಡುವಾಗ ಅಷ್ಟಾಂಗ ಯೋಗದ ಬಗ್ಗೆ ಮಾತಾಡ್ತೀವಲ್ಲ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಮತ್ತು ಸಮಾಧಿ ಈ ಎಂಟು ಮಾರ್ಗಗಳು ಮತ್ತು ಇವ ಬುದ್ಧನ ಮಾರ್ಗವನ್ನು ನಾವು ಒಂಥರ ಸಮೀಕರಿಸಬಹುದು ಬುದ್ಧ ಹೆಚ್ಚು ಹೆಚ್ಚು ಮನಸ್ಸಿನ ಮೇಲೆ ನಾವು ಕಂಟ್ರೋಲ್ ಇಟ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದರೆ ಅಷ್ಟಾಂಗ ಯೋಗದಲ್ಲಿ ಮೊದಲು ದೇಹ ಆನಂತರ ಪ್ರಾಣ ಆನಂತರ ಮನಸ್ಸು ಆನಂತರ ಬುದ್ಧಿ ಆನಂತರ ಅಂತರಂಗದ ಸಮಾಧಿ ಆತ್ಮದ ಸಮಾಧಿಯ ಕುರಿತಂತೆ ಕಲ್ಪನೆಯನ್ನ ಅಲ್ಲಿ ಕೊಡಲಾಗುತ್ತೆ ಸೊ ಇವೆರಡನ್ನೂ ಸಮೀಕರಿಸಲಿಕ್ಕೆ ಸಾಧ್ಯ ಇದೆ ನಾನು ಯಾಕೆ ಸಮೀಕರಣದ ಪ್ರಯತ್ನ ಅಥವಾ ನಿಮ್ಗೆ ಹೇಳೋಕ್ ಪ್ರಯತ್ನ ಪಡ್ತಿದ್ದೀನಿ ಅಂತಂದ್ರೆ ಬುದ್ಧನನ್ನ ಭಾರತೀಯ ಪರಂಪರೆಯ ಹಿಂದೂ ಧರ್ಮದ ವಿರೋಧಿ ಅಂತ ಯಾರ್ಯಾರು ಕರೀತಾರೋ ಅವರಿಗೆ ಬುದ್ಧನ ವಿಚಾರಗಳನ್ನ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ಆತ ಹಿಂದೂ ಧರ್ಮದ ವಿರೋಧಿ ಅಲ್ಲ ಬದಲಿಗೆ ಹಿಂದೂ ಧರ್ಮದಲ್ಲಿದ್ದ ಅವತ್ತಿನ ದಿನಗಳ ಅಪಸವ್ಯಗಳನ್ನ ತಿಳಿಗೊಳಿಸಿ ಸರಿ ಮಾಡಿ ಅದನ್ನು ಪರಿಪೂರ್ಣಗೊಳಿಸಲಿಕ್ಕೆ ಬಂದಿದ್ದು ಅಂತ ಸ್ವಾಮಿ ವಿವೇಕಾನಂದರು ಅಮೆರಿಕಾದಲ್ಲಿ ಬೌದ್ಧ ಧರ್ಮದ ಕುರಿತಂತೆ ಮಾತನಾಡ್ತಾ ಏನು ಹೇಳ್ತಾರೆ ಗೊತ್ತಾ ಯಹೂದ್ಯರಿಂದ ಹುಟ್ಟಿದ್ದು ಕ್ರಿಶ್ಚಿಯಾನಿಟಿ ಯಹುದ್ಯರು ಮೂಲ ಅದರಿಂದ ಹುಟ್ಟಿದ್ದು ಕ್ರಿಶ್ಚ್ಯಾನಿಟಿ ಆದರೆ ಆ ಕ್ರಿಶ್ಚ್ಯಾನಿಟಿಯೇ ಮುಂದೆ ಯಹೂದ್ಯ ಧರ್ಮವನ್ನು ನುಂಗಿಬಿಡ್ತು ಆದರೆ ಹಿಂದೂ ಧರ್ಮದಿಂದ ಹುಟ್ಟಿದ ಬೌದ್ಧ ಧರ್ಮವನ್ನು ಹಿಂದೂ ಧರ್ಮ ತನ್ನೊಳಗೆ ಸೇರಿಸಿಕೊಳ್ತು ಯಾಕೆಂದ್ರೆ ಬೌದ್ಧ ಧರ್ಮ ವಿರೋಧಿಯಾಗಿ ಬಂದಿದ್ದಲ್ಲ ಹಿಂದೂ ಧರ್ಮಕ್ಕೆ ಪೂರಕವಾಗಿ ಬಂದಿದ್ದು ಅಂತ ಇವೆಲ್ಲವನ್ನು ಕೇಳುವಾಗ ಎಷ್ಟು ಆನಂದ ಅನಿಸುತ್ತೆ ನೋಡಿ ಬುದ್ಧ ಸಾಕ್ಷಾತ್ ಹಿಂದೂ ಧರ್ಮವನ್ನ ಪುನರುದ್ಧಾರ ಮಾಡಲಿಕ್ಕೆ ಅಂತ ನಾವೇನಾದರೂ ಕರೆಯೋದಾದ್ರೆ ಆ ಕಾರಣಕ್ಕೋಸ್ಕರವೇ ಬಂದಿದ್ದು ಮುಂದಿನ ದಿನಗಳಲ್ಲಿ ಮತ್ತೇನು ಶಿಥಿಲತೆ ಬಂತೋ ಅದನ್ನು ಸರಿ ಮಾಡಲಿಕ್ಕೆ ಶಂಕರರು ಬಂದರು ಉದ್ದಕ್ಕೂ ಕೂಡ ಅನೇಕ ಆಚಾರ್ಯರು ಬಂದರು ಕೊನೆಗೆ ಸ್ವಾಮಿ ವಿವೇಕಾನಂದರವರೆಗೂ ನಿರಂತರವಾಗೂ ಈ ಪ್ರಕ್ರಿಯೆ ನಡೆದಿದ್ಯಲ್ಲ ಅದು ಹಿಂದೂ ಧರ್ಮಕ್ಕೆ ಪೂರಕವಾಗಿಯೇ ನಡೆಯುವಂತದ್ದು ಆ ಕಾರಣಕ್ಕೆ ಇವತ್ತು ನಾವೆಲ್ಲರೂ ಕೂಡ ಇವೆಲ್ಲವನ್ನು ಮನನ ಮಾಡ್ಕೊಳ್ತಾ ಬುದ್ಧ ಹಿಂದೂ ಧರ್ಮದ ಪುನರ್ ಪುನರುದ್ಧಾರಕನಾಗಿ ಬಂದ ಅನ್ನೋದನ್ನ ಮನಸ್ಸಿನಲ್ಲಿ ಗಟ್ಟಿ ಮಾಡಿಕೊಂಡು ದೇವಸ್ಥಾನಗಳಲ್ಲಿ ಇವತ್ತು ಅವನಿಗೆ ಪೂಜೆ ಸಲ್ಲಿಸಿ ಸ್ವಲ್ಪ ಹೊತ್ತಾದರೂ ಬುದ್ಧ ಧ್ಯಾನದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ ಅಂತಂದ್ರೆ ಬಹುಶಃ ನನಗನ್ಸುತ್ತೆ ನಮ್ಮೆಲ್ಲರ ಪ್ರಯತ್ನ ಸಾರ್ಥಕವಾಗುತ್ತೆ ಬುದ್ಧನಿಗೆ ಶರಣು ಹೋಗೋಣ ಆ ಬುದ್ಧ ನಮ್ಮನ್ನು ನಮಗೂ ಕೂಡ ಬೆಳಕನ್ನು ಕೊಡುವಂತಾಗಲಿ ಅಂತ ಭಾವಿಸ್ತಾ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಬುದ್ಧ ಪೌರ್ಣಿಮೆಯ ಈ ಅಪರೂಪದ ದಿನದಂದು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ ನಾವೆಲ್ಲರೂ ಕೂಡ ಸ್ಪಿರಿಚುಯಲ್ ಮಾರ್ಗದಲ್ಲಿ ಒಂದು ಹೆಜ್ಜೆ ಮುಂದಿಡ್ಲಿಕ್ಕೆ ಬುದ್ಧ ನಮಗೆ ಪ್ರೇರಣೆ ಕೊಡ್ಲಿ ಅಂತ ಅತ್ಯಂತ ಕಳಕಳಿಯಿಂದ ಪ್ರಾರ್ಥಿಸಿ ನಿಮ್ಗೆ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಒಂದೇ ಮಾತ್ರ ಜೈ ಹಿಂದ್